ನಾನು ಈಗಲೂ ಹೇಳ್ತೀನಿ, ಕರ್ನಾಟಕದಲ್ಲಿ ಎಲ್ಲಿ ನಿಂತರೂ ನಾನು ಗೆದ್ಕೊಂಡ್ ಬರ್ತೀನಿ. ನನ್ನ ಪಾರ್ಟಿ ಒಪ್ಕೊಂಡ್ರೆ ನಾನು ಬಿಜಾಪುರದಲ್ಲಿ ಗೆಲ್ತೀನಿ. ಅದೇ ಈ ಪಿಕ್ಚರ್ ಅಲ್ಲಿ ಪ್ರಮಾಣ ವಚನ ಎಲ್ಲ ತಗೊಂಡು ಮತ್ತೆ ಕನ್ಸು ಅಂತ ಎದ್ಬಿಡ್ತಾರಲ್ಲ, ಹಂಗ್ ಸಿ ಹಂಗೆ ಯತ್ನಾಳ್ ಸಾಹೇಬ್ರು ಎದ್ಬಿಡ್ಬೇಕು. I B ಹತ್ರ ಆಗ್ತಿರೋದು ನ್ಯಾಷನಲ್ ಹೈವೇ, ಅದಕ್ಕೆ ಜವಾಬ್ದಾರಿ ಯಾರು? ನರೇಂದ್ರ ಮೋದಿ. ಜವಾಬ್ದಾರಿ ಯಾರು? ಸಂಸದರು. ಅದಕ್ಕೆ ಜವಾಬ್ದಾರಿ ಅವರು. ಯತ್ನಾಳ್ ಸಾಹೇಬ್ರು ಹನ್ನೊಂದು ಜೆ ಸಿ ಬಿಗೆ ಗುದ್ಲಿ ಪೂಜೆ ಮಾಡ್ತಾರಂತೆ, ಹದಿನೈದು ಜೆ ಸಿ ಬಿಗೆ ಮಾಡ್ಬೇಕು ಸರ್. ಯಾಕೆಂದ್ರೆ ಬಿಜಾಪುರದ ವಾರ್ಡ್ ನಂಬರ್ ಮೂರು, ನಾಲ್ಕು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಅಲ್ಪಸಂಖ್ಯಾತರಿರೋ ವಾರ್ಡ್ಗಳು ಡೆವಲಪ್ ಆಗಿಲ್ಲ. ವಿತ್ ಫೋಟೋಸು ಗ್ರೂಪ್ ಹಾಕ್ತೀನಿ. ಫಸ್ಟ್ ಹದಿನೈದು ವಾರ್ಡ್ಗೆ ಜೆ ಸಿ ಬಿ ಇಳಿಸಿ ಅಲ್ಲಿ ರೋಡ್ಗಳು ಚರಂಡಿಗಳು ಹಾಕ್ಸಿ ಮತ್ತೆ ವಿಧಾನಸೌಧ ಹತ್ರ ತಗೊಂಬನ್ನಿ ಯತ್ನಾಳ್ ಸರ್.
ಯತ್ನಾಳ್ ಅವ್ರು ಹೇಳ್ತಾರೆ ನಾನು ರೋಡ್ಗಳೆಲ್ಲ ಹಾಕ್ಸ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ.
ಹಾ, ಈಗ ಹದಿನೈದು ವಾರ್ಡ್ ವಿತ್ ಫೋಟೋಸ್ ಎಲ್ಲ ನಿಮ್ಗೆ ಶೇರ್ ಮಾಡ್ತೀನಲ್ಲ, ವಾರ್ಡ್ ನಂಬರ್ ಹೇಳದ್ನಲ್ಲ ಸಾಹೇಬ್ರು ಉತ್ತರ ಮಾಡಕ್ಕೆ ಹೇಳಿ. ಮತ್ತೆ ಜೋಕರ್ಗಳೆಲ್ಲ ವಿಧಾನಸೌಧಕ್ಕೆ ಹೋಗ್ತಾರೆ, ನಂಗೆ ಬಹಳ ಖುಷಿ ಆಯ್ತು. ಮೊದಲು ಬ್ರೋಕರ್ಗಳು ಹೋಗ್ತಿದ್ರು, ಇವಾಗ ಜೋಕರ್ಗಳು ಹೋಗ್ತಾ ಇದ್ದಾರೆ. ಸೊ ಬ್ರೋಕರ್ಗಿಂತ ಜೋಕರೇ ಬೆಟ್ರಲ್ಲ. ಜೋಕರ್ ಅಂದ್ರೆ ಏನ್ ಹೇಳಿ? ಜನ ನಗ್ಸೋನು, ನಾಲ್ಕು ಜನ ಸಂತೋಷಕ್ಕೆ ಕಾರಣ ಆಗೋನು. ನಾನು ಜೋಕರೇ. ಯತ್ನಾಳ್ ಸಾಹೇಬ್ರು ಕರೆಕ್ಟಾಗಿ ಹೇಳಿದ್ದಾರೆ, ಮೊದಲು ಬ್ರೋಕರ್ಸ್ ಹೋಗ್ತಿದ್ರು ಅಂತ. ಯಾರು ಅಂತ ನನಗೆ ಗೊತ್ತಿಲ್ಲಪ್ಪ, ಯತ್ನಾಳ್ ಕೇಳಬೇಕು. ನಾನು ಅಂಥದ್ರ ಬಗ್ಗೆ ಎಲ್ಲ ಮಾತಾಡೋದು.
ನೆಕ್ಸ್ಟ್ ಟೈಮ್ ಡೆಪಾಸಿಟ್ ಕೂಡ ಬರಲ್ಲ PradeepEshwar ಅವ್ರಿಗೆ ಅಂತಾರೆ.
ಅದೇ ಯತ್ನಾಳ್ ಅವ್ರು ಇಲ್ಲ ಹಾಕಿದ್ರೆ ಅವ್ರಿಗೆ ಬರಲ್ಲ ಅಂತ. ನಾನು ಈಗಲೂ ಹೇಳ್ತೀನಿ, ಕರ್ನಾಟಕದಲ್ಲಿ ಎಲ್ಲಿ ನಿಂತರೂ ನಾನು ಗೆದ್ಕೊಂಡ್ಬರ್ತೀನಿ. ನನ್ನ ಪಾರ್ಟಿ ಒಪ್ಕೊಂಡ್ರೆ ನಾನು ಬಿಜಾಪುರದಲ್ಲಿ ಗೆಲ್ತೀನಿ. ಅವರು ಯತ್ನಾಳ್ ಸಾಹೇಬರು ನಲವತ್ತು ವರ್ಷ ರಾಜಕಾರಣದಿಂದ ಡಿಸ್ಟಿಕ್ಗೆಲ್ಲ ಒಂದು ಆಂಬುಲೆನ್ಸ್ ಕೊಟ್ಟಿದ್ದಾರಂತೆ. ನಾನೆಷ್ಟೇ ಕೊಟ್ಟಿರೋದು? ಹತ್ತು ಆಂಬುಲೆನ್ಸ್. ಅವ್ರು ಯಾವ ಹಳ್ಳಿಗೂ ಹೋಗಿಲ್ಲ. ನಾನು ಬಿಜಾಪುರದ ಜನತೆನ ವಿಚಾರಿಸ್ದೆ, ನಾನು ಇನ್ನೂರು ಹಳ್ಳಿಗೆ ಹೋಗಿದ್ದೀನಿ. ನಾನು ಕಾಮನ್ ಮ್ಯಾನ್ಗೆ ಅವೈಲೇಬಲ್ ಇದ್ದೀನಿ. ಎಸ್ ಸಿ ಎಸ್ ಟಿ ಕನಿಷ್ಠ ಒಂದು ಐನೂರು ಬೋರ್ವೆಲ್ ಹಾಕ್ಸಿರ್ತೀನಿ. ಐನೂರು ಬೋರ್ವೆಲ್ ವಿತ್ ಡೇಟಾ ನಿಮ್ಮ ಮುಂದೆ ಇಡ್ತೀನಿ. ಎಷ್ಟು ಜನಕ್ಕೆ ಲೋನ್ ಕೊಡ್ಸಿದ್ದೀನಿ ಗೊತ್ತಾ? ಅವ್ರು ಯಾಕೆ ಇದು ಮಾಡ್ತಿಲ್ಲ? ಮಾತಾಡಿದ್ರೆ ಡಿ ಜೆ ಡಿ ಜೆ ಹಾಕಕ್ಕೆ ಸಿ ಎಂ ಆಗ್ಬೇಕಂತ, ಡಿ ಜೆ ಹಾಕಕ್ಕೆ ಸೌಂಡ್ ಸಿಸ್ಟಮ್ ನಮ್ಮ ಅಂಜಲಿ ಸೌಂಡ್ ಸಿಸ್ಟಮ್ ಅವ್ರು ಕಳ್ಸಿದ್ರೆ ಹಾಕಲ್ವಾ ಏನು ಚಿಕ್ಕಬಳ್ಳಾಪುರದವ್ರು? ಅದಕ್ಕೆ ಯತ್ನಾಳು ಸಿ ಎಂ ಆಗ್ಬೇಕಾ?
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಸಿ ಎಂ, ನಾನು ಸಿ ಎಂ ಆಗ್ತೀನಿ, ಪ್ರಮಾಣ ವಚನ ಸ್ವೀಕಾರ ಮಾಡ್ತೀನಿ ಅಂತ ಹೇಳ್ತಾರೆ.
ಅದೇ ಈ ಪಿಕ್ಚರಲ್ಲಿ ಪ್ರಮಾಣ ವಚನ ಎಲ್ಲ ತಗೊಂಡು ಮತ್ತೆ ಕನ್ಸು ಅಂತ ಎದ್ಬಿಡ್ತಾರಲ್ಲ, ಹಂಗ್ ಸಿ ಹಂಗೆ ಯತ್ನಾಳ್ ಸಾಹೇಬ್ರು ಎದ್ಬಿಡ್ಬೇಕು.
ಅಂದ್ರೆ
ಅಲ್ಲೆಲ್ಲ ಯಾವತ್ತಾದ್ರೂ ಬಿಜೆಪಿ ಸ್ವಂತ ಕೆಪಾಸಿಟಿ ಮೇಲೆ ಎಪ್ಪತ್ತೆಂಬತ್ತು ಸೀಟ್ ಬಂದಿದ್ಯಾ ಸರ್?
ಅಂದ್ರೆ ಯತ್ನಾಳ್ ಅವರು ತಿರುಕನ್ ಕನಸು ಅಂತ ಹೇಳ್ತೀರಾ? ವಾಟಾಯ್ತಲ್ಲ.
ನಾನು ತಿರುಕನ ಕನಸು ಅಂತ ಹೇಳಲ್ಲ, ಅವ್ರು ಕಾಣ್ತಿರೋ ಕನಸೇ ತಿರುಕನ್ ತರ ಕಾಣ್ತಿದ್ದಾರೆ ಅಂತ.
ಬಿಲ್ಲ ಕೇಳಿ.
ಏನ್ ನಾನು ಹೇಳೋದು ಮಿನಿಸ್ಟರು, ಈಗ ನಾನು ಹೇಳ್ತೀನಲ್ಲ ಸಾಹೇಬ್ರನ್ನ ಬರಕ್ಕೆ ಹೇಳಿ ಚಿಕ್ಕಬಳ್ಳಾಪುರದಲ್ಲಿ. ನಾನು ಬಿಜಾಪುರ, ನೀವು ನಂಬಲ್ಲ, ಬಿಜಾಪುರದಿಂದ ನನಗೊಂದು ಸಾವಿರ ಫೋನ್ ಕಾಲ್ ಬಂದಿರುತ್ತೆ ಗೊತ್ತಾ? ನನಗೆ ಇಷ್ಟು ವಾರ ಡೀಟೇಲ್ಸ್ ಎಲ್ಲಿ ಗೊತ್ತಾಗುತ್ತೆ? ಅವ್ರು ಬಂದಿದ್ದು ರೋಡ್ ಹೇಳ್ತೀನಿ, ಎಲ್ಲಿಗೆ ಬಂದ್ರು? I B ಇಂದ ಬಂದ್ರು. I B ಹತ್ರ ಆಗ್ತಿರೋದು ನ್ಯಾಷನಲ್ ಹೈವೇ, ಅದಕ್ಕೆ ಜವಾಬ್ದಾರಿ ಯಾರು? ನರೇಂದ್ರ ಮೋದಿ ಅವರು. ಜವಾಬ್ದಾರಿ ಯಾರು? ಸಂಸದರು. ಅದಕ್ಕೆ ಜವಾಬ್ದಾರಿ ಅವರು. ಅವ್ರು ಹಂಗೇ ಬಂದ್ರಲ್ಲ, ಹಂಗೇ ಬಂದ ಮೇಲೆ ಈಶಾ ರೋಡ್ಗೆ ಬಂದ್ರಲ್ಲ, ರೋಡ್ ಚೆನ್ನಾಗಾಗಿದೆ. ಮುಷ್ಟೂರು ರೋಡು ಕಾಮಗಾರಿ ನಡೀತಾ ಇದೆಯಾ ಇಲ್ವಾ? ನಾಲ್ಕು ಕೋಟಿ ಹಾಕಿದೀನೇ ಇಲ್ವಾ? ಅವ್ರು ಬಂದಿರೋ ರೋಡ್ ಎಲ್ಲ ಹಾಳಾಗಿತ್ತು. ಮತ್ತೆ ಅವ್ರು ನೋಡ್ತಾ ಇರೋ ರಸ್ತೆ ಹಾಳಾಗಿರೋ ರೋಡು ನ್ಯಾಷನಲ್ ಹೈವೇದು. ಅದಕ್ಕೆ ಅವ್ರ ಪಾರ್ಟಿಯವ್ರನ್ನ ಬೈಬೇಕು, ಅವ್ರ ಪಾರ್ಟಿಯವ್ರನ್ನ ಬೈಯಕ್ ಆಗ್ತಿಲ್ಲ. ನೀವು ನೋಡಿಲ್ವಾ ನಮ್ಮ ರಸ್ತೆಗಳು ಹೆಂಗಿದೆ ಅಂತ? ಎಂ ಜಿ ರೋಡ್ ಇವತ್ತೇ ಆಗ್ಬೇಕಾಗಿತ್ತಾ?